ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಇವತ್ತಿನ ಹಲೋ ಫೋನ್ ಇನ್ ಕಾರ್ಯಕ್ರಮದ ವಿಷಯ, ಎಲ್ಲರಿಗೂ ಹಾಡು ಹಾಡಲಿಕ್ಕೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಹಾಡು ಹಾಡೋದ್ರಲ್ಲಿ ತುಂಬಾನೇ ಆಸಕ್ತಿ ಇರ್ತದೆ. ಆದರೆ ಕೆಲವರಿಗೆ ಹಾಡಬೇಕು ಅನ್ನೋ ಆಸಕ್ತಿ ಇದ್ರೂ ಹಾಡಲಿಕ್ಕೆ ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ನಾವಿವತ್ತು ಎರಡು ವಿಷಯಗಳನ್ನು ಕೊಟ್ಟಿದ್ದೇವೆ. ಒಂದು, ನಿಮ್ಮಿಷ್ಟದ ಹಾಡನ್ನು ಹಾಡಬಹುದು. ಅದರ ಹಾಗೆ ಯಾರು ಹಾಡುದಿಲ್ವೋ ಅಂಥವರಿಗೆ ಇವತ್ತು ಮಾತಾಡಲಿಕ್ಕೂ ಅವಕಾಶ ಇದೆ. ಅಂದರೆ ನಾವು ಸಮಯ, ಟೈಮ್ ಇದೆಯಲ್ಲ, ಅದರ ಬಗ್ಗೆ ಮಾತಾಡುವಂಥದ್ದು. ಅದರ ಬಗ್ಗೆ ಮಾತಾಡಲಿಕ್ಕೆ ಎಷ್ಟೋ ಇರ್ತದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಪಾಲ್ಗೊಳ್ಳಿಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ. ಹಾಗೆ ನೋಡುವ, ನಮ್ಮ ಈ ಕಾರ್ಯಕ್ರಮದಲ್ಲಿ ಮೊದಲ ಕಾಲರ್ ಯಾರು ಅನ್ನೋದನ್ನು ನೋಡೋಣ. ಹಲೋ.
ಹಲೋ.
ಹಾ, ನಮಸ್ತೆ.
ನಮಸ್ತೆ.
ಯಾರಿದು?
ನವಮಿ.
ನವಮಿ. ಎಲ್ಲಿಂದ ನವಮಿ ಅವರು?
ಕಂಬಳಪದವಿಂದ.
ಓಕೆ, ಬಹಳಷ್ಟು ದಿನಗಳ ನಂತರ ನಮ್ಮ ಈ ಕಾರ್ಯಕ್ರಮವನ್ನ ನಾವು ಆರಂಭಿಸಿದ್ದೇವೆ.
ಹೌದು.
ಮರ್ತೋಗಿರ್ಬಹುದಲ್ಲ?
ಹೌದು.
<laughs> ಓಕೆ ನವಮಿ, ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಉಂಟು, ಏನ್ ಗೊತ್ತಾ? ಎರಡು ಆಪ್ಷನ್ ಉಂಟು. ಹಾಡುವವರಿಗೆ ಹಾಡಬಹುದು, ಅದೇ ರೀತಿ ಹಾಡದೆ ಇರುವವರು ಬಹಳಷ್ಟು ಜನ ಇದ್ದಾರೆ, ಅವರಿಗೂ ನಮ್ಮ ಕಾರ್ಯಕ್ರಮದಲ್ಲಿ ಅವಕಾಶ ಇದೆ.
ಹ್ಮ್. ಹಾ.
ಅದಕ್ಕೋಸ್ಕರ ಟೈಮ್, ಸಮಯ ಇದ್ರ ಬಗ್ಗೆ ಹೇಳಲಿಕ್ಕೆ. ಓಕೆ ನವಮಿ ಅವರು ಇವತ್ತೇನು ಆಯ್ಕೆ ಮಾಡಿಕೊಂಡಿದ್ದೀರಾ?
ಸಮಯದ ಬಗ್ಗೆ.
ಓಕೆ, thank you. ಹೇಳಿ ಹೇಳಿ ಹೇಳಿ.
ಸಮಯ. ಹಲೋ.
ಹೇಳಿ, ಸಮಯದ ಬಗ್ಗೆ ಹೇಳಿ.
ಸಮಯ ಜೀವನದಲ್ಲಿ ತುಂಬಾ ಮುಖ್ಯವಾದದ್ದು.
ಹ್ಮ್ ಹ್ಮ್
ನಮ್ಮ ಜೀವನವು ನಮಗೆ ಪ್ರತಿ ಕ್ಷಣವೂ ಕೂಡ ಹೊಸ ಅವಕಾಶಗಳನ್ನು ನೀಡುತ್ತದೆ.
ಹ್ಮ್ ಹ್ಮ್ ಓಕೆ.
ಆದುದರಿಂದಲೇ ನಮ್ಮ ಅಮೂಲ್ಯ ಸಮಯವನ್ನು ನಾವು ದುರುಪಯೋಗ ಮಾಡಿಕೊಳ್ಳಬಾರದು.
ಹಾ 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 ಹ್ಮ್
ಒಂದು ಸಮಯದ ಮೌಲ್ಯ ಮತ್ತು ಚಿಹ್ನೆಯನ್ನು ಅರ್ಥ ಮಾಡಿಕೊಳ್ಳಲು ನಾವು ತಡ ಮಾಡಿದರೆ ನಮ್ಮ ಜೀವನದಲ್ಲಿ ನಾವು ತುಂಬಾ ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ.
ಹಾ ಖಂಡಿತ.
ಆದ್ದರಿಂದ ಸಮಯ ನಮಗೆ ಅತ್ಯಂತ ಮಹತ್ವವಾಗಿರುತ್ತದೆ.
ಹ್ಮ್.
ಅಂತಹ ಅವಕಾಶಗಳನ್ನು ನಾವು ಎಂದೆಂದಿಗೂ ಅನಗತ್ಯವೆಂದು ನಿರ್ಲಕ್ಷಿಸಬಾರದು ಅಲ್ವಾ?
ನಿಜವಾಗ್ಲು ನಿಜವಾಗ್ಲು ಹೌದು ನವಮಿ ಅವರೇ, ಒಂದು ಒಳ್ಳೆಯ ವಿಷಯವನ್ನ ತಿಳಿಸಿದ್ದೀರಾ ಸಮಯದ ಬಗ್ಗೆ.
ಹ್ಮ್. ಹಾ. ಹಾ.
ಓಕೆ, ಹೀಗೆ ಕಾಲ್ ಮಾಡ್ತಾ ಇರಿ, ಹಾಗೆ ನಮ್ಮ ಕಾರ್ಯಕ್ರಮದಲ್ಲಿ ಯಾವಾಗಲೂ ಭಾಗವಹಿಸಿ ಅಂತ ಹೇಳ್ತಾ thank you.
Thank you. Welcome.
Okay, ಇದು ಇವಾಗ ಒಂದು ಕಾಲ್ ಇದೆ, ಯಾರಂತ ನೋಡುವ. ಹಲೋ.
Hello.
Hello, ನಮಸ್ತೆ.
ನಮಸ್ತೆ.
ಹಾ, ಯಾರಿದು?
ಯಾರು?
ಶಾಂಭವಿ.
ಶಾಂಭವಿ. ನನ್ಗೆ ಶಾಂಭವಿ ಹೇಳುವ ಮುಂಚೆ ಬೆಕ್ಕು ಮಾತಾಡ್ತಿತ್ತು, ಹಾಗೆ ಬೆಕ್ಕು ಕಾಲ್ ಮಾಡಿದ್ದ ಅಂತ ಆಯ್ತು. <laughs> ಓಕೆ ಶಾಂಭವಿ, ಇವತ್ತು ನಿಮ್ಮಿಷ್ಟದ ಹಾಡು ಹಾಡಬಹುದು.
ಹ್ಮ್.
ಹಾಡ್ಲಿಕ್ಕೆ ಆಗದಿದ್ರೆ ಟೈಮ್, ಸಮಯ ಇದ್ರ ಬಗ್ಗೆ ಮಾತಾಡಬಹುದು. ಯಾವುದು ಇವತ್ತು ಆಯ್ಕೆ ಮಾಡಿದ್ದೀಯಾ? ಯಾವ್ದು
ಹಾಡು ಹೇಳ್ತೇನೆ.
ಹಾಡು ಹಾಡ್ತೀಯಾ?
ಹ್ಮ್.
ಓಕೆ, ಶುರು ಮಾಡು.
Bama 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 come and sing. Queen tete pandangking. Tella tella bibi tome manamma potteringu golden sparrow ennatule arom நீ தத்தரிம்பு எரம்பு சோரா மாஸ் பாக்ஸ் சோரோ பைத்தாரீரோ into it ಬೇರೆ ಯಾರೋ ಕಪಲ್ ಕಪಲ್ ಸೋರೆ ಸಬ ಸಬ ಸೋರೆ and eri merang kuyen are mitana mitana nina ita sitana mina namtara maraina nane matara mara golden sparrow ಎನ್ನತ್ತಲೆ arrow.
ಜೋರು. ಆಯ್ತು,
ಆಯ್ತಾ?
ಶಾಂಭವಿ, ಇದು ಎಲ್ಲಿಂದ ಕಲ್ತದ್ದು?
ಹೇಳಿ, ಎಲ್ಲಿಂದ?
ಅಪ್ಪನ ಮೊಬೈಲ್ ಅಲ್ಲಿ.
ಮೊಬೈಲಲ್ಲಿ ನೋಡಿ ಕಲ್ತದ್ದಾ?
ಹ್ಮ್.
ಓಕೆ ಶಾಂಭವಿ, ಮೊನ್ನೆ ಕೂಡ ಕಾಲ್ ಮಾಡಿದ್ಯಾ ಅಲ್ವಾ ನೀನು?
ಹ್ಮ್.
ತುಂಬಾ ಚೆನ್ನಾಗಿ ಹಾಡ್ತಿ ನೀನು. ಅದರ ಜೊತೆಗೆ ಮಾತು ಕಡಿಮೆ, ಹಾಡು ಹಾಡ್ತಿ, ಡಾನ್ಸ್ ಮಾಡ್ತೀಯ ಅಲ್ವಾ? ಮಾತು ಕಡಿಮೆ ಅಲ್ವಾ ಶಾಂಭವಿಗೆ?
ಹ್ಮ್, ಹೌದು.
ಹಾಗೆ ಪಟ ಪಟ ಅಂತ ಮಾತಾಡ್ಬೇಕು.
ಹ್ಮ್.
Okay, thank you. Hello hello. ನಮಸ್ತೆ, ಯಾರಿದು? ಒಂದು ನಿಮಿಷ ಮೇಡಮ್. ಹೇಳಿ, ಯಾರಿದು?
ಪೂರ್ಣಿಮಾ, ಪೂರ್ಣಿಮಾ.
ಪೂರ್ಣಿಮಾ ಅವರು. ಓಕೆ, ಎಲ್ಲಿಂದ? ಪಚ್ಚಾಜೆಯಿಂದ?
ಹೌದು, ಮಗ್ಗ.
ಓಕೆ, ವಗ್ಗ ವಗ್ಗ ಅಲ್ವಾ?
ಹ್ಮ್
ಓಕೆ ಪೂರ್ಣಿಮಾ ಅವರು, ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಹಾಡು ಹಾಡದವರಿಗೂ ಅವಕಾಶ ಉಂಟು, ಹಾಡು ಹಾಡುವವರಿಗೂ ಅವಕಾಶ ಉಂಟು, ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್. ಓ ಹೌದಾ?
ನಿಮ್ಮಿಷ್ಟದ ಹಾಡು, ಅದರ ಜೊತೆಗೆ ಹಾಡದವರಿಗೆ ಟೈಮ್, ಸಮಯ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ.
ಹೌದಾ?
ಓಕೆ, ನೀವು ಯಾವ್ದನ್ನ ಆಯ್ಕೆ ಮಾಡಿದ್ದೀರಾ?
ಆ ಹಾಡು ಹಾಡೋದು ಯಾವಾಗ್ಲೂ ಕಾಮನ್ ಅಲ್ವಾ ಮೇಡಮ್?
ನಿಜವಾಗ್ಲೂ ಹೌದು ಹೌದು ಹೌದು.
ಹಲೋ, ನೋಡುವ, ಸ್ವಲ್ಪ ಸಮಯದ ಬಗ್ಗೆ ಮಾತಾಡುವ.
ಓಕೆ ಓಕೆ, ನಿಮ್ಮ ಸಮಯ ಶುರು.
ಅದೇ ನೀವಾಗ ಹೇಳುವಾಗ ನಾನ್ ಅನ್ಕೊಂಡಿದ್ದೆ, ಬಹುಶಃ ಸಮಯದ ಬಗ್ಗೆ ಮಾತಾಡ್ಲಿಕ್ಕೂ ನಂಗೆ ಸಮಯ ಇಲ್ಲ ಅನ್ಕೊಂಡಿದ್ದೆ.
ಹೌದಲ್ಲ,
ಬಟ್ ಒಮ್ಮೆ ಯೋಚಿಸುವಾಗ ಅನ್ನಿಸ್ತು, ಆ ಸಮಯ ಅನ್ನುವಂಥದ್ದು ನಮಗೆ ಸಿಗುವುದಲ್ಲ, ನಾವು ಅದನ್ನ ಇರುವ ಸಮಯವನ್ನ ನಾವು ಸದುಪಯೋಗ ಪಡ್ಕೊಳ್ಬೇಕು, ಯುಟಿಲೈಸ್ ಅಂತ ಹೇಳ್ತೇವೆ ನಾವು.
ಸಮಯ ಅಲ್ವಾ?
ಪ್ರತಿ ಒಂದು ಕ್ಷಣವನ್ನು ನಾವು ಸದುಪಯೋಗ ಪಡಿಸಿಕೊಂಡ್ರೆ ಮಾತ್ರ ಕಳೆದು ಹೋದ ಸಮಯಕ್ಕೆ ಒಂದು ಬೆಲೆ ಬರ್ತದೆ. ಇಲ್ಲದಿದ್ರೆ ಕಳೆದು ಹೋದ ಎಲ್ಲಾ ಸಮಯವು ನಮಗೆ ವ್ಯರ್ಥ ಅಂತ ಅನ್ನಿಸಿ ಬಿಡ್ತದೆ. ಯಾಕಂದ್ರೆ ಜಗತ್ತಿನಲ್ಲಿ ಅತ್ಯಮೂಲ್ಯ ಅಂದ್ರೆ ಮತ್ತೆ ಸಿಗ್ಲೇ ಸಾಧ್ಯವೇ ಇಲ್ವ ಅನ್ನುವಂಥದ್ದು ಸಮಯ, ಸಮಯ.
ಹಾ ಹೌದು.
ಹಾಗಾಗಿ ಕಳೆದು ಹೋದದ್ದು ಕೂಡ ಅತ್ಯಮೂಲ್ಯ ಆಗಿರ್ಬೇಕು. ಇನ್ನು ಮುಂದೆ ನಾವು ಸ್ವಾಗತಿಸುವಂತಹ ಪ್ರತಿ ಕ್ಷಣಗಳು ಕೂಡ ಅದನ್ನು ಕೂಡ ಸದುಪಯೋಗ ಪಡಿಸಿಕೊಂಡ್ರೆ ಅಂತ ವ್ಯಕ್ತಿ ಜೀವನದಲ್ಲಿ ಬಹುಶಃ ಬಹಳ ಬಹು ಉತ್ತಮ ವ್ಯಕ್ತಿ ಆಗ್ತಾನೆ ಅಂತೆ, ಸಾಧಕ ಆಗ್ತಾನೆ ಅಂತ ಯಾರೋ ಹೇಳ್ತಾರೆ.
ಖಂಡಿತ.
ಬಟ್ ನಮ್ಮ ಜೀವನದಲ್ಲಿ ಕೂಡ ಬಹುಶಃ ನಾವು ಹಾಗೆ ಮಾಡ್ಕೊಂಡಿದ್ರೆ ಏನೋ ಒಂದು ಆಗ್ಬೋದಿತ್ತು.
ಹೌದು.
ನಾವು ಕೂಡ ಏನು ಅಷ್ಟೊಂದು ಸಾರ್ಥಕವಾಗಿ ಕಳೆಯಲಿಲ್ಲ, ಬಹಳಷ್ಟು ಜೀವನದ ಸಮಯವನ್ನು ವ್ಯರ್ಥವಾಗಿಯೇ ಕಳೆದೆವು. ಇಲ್ಲದಿದ್ರೆ ನಾವು ಕೂಡ ಒಂದು ಸಾಧಕರ ಲಿಸ್ಟ್ ಅಲ್ಲಿ ಸೇರ್ಬೋದಿತ್ತು ಅಂತ ನನ್ನೊಂದು ಅಭಿಪ್ರಾಯ.
ಹಾ, ಖಂಡಿತ.
ಇಷ್ಟೇ ಅಭಿಪ್ರಾಯ ಮೇಡಮ್ ನಂದು.
ಖಂಡಿತ ನೀವು
ಈ ಸಮಯದಲ್ಲಿ ಇಷ್ಟನ್ನೇ ಹೇಳಲಿಕ್ಕೆ ಸಾಧ್ಯ.
ಹೇಳಲಿಕ್ಕೆ ಸಾಧ್ಯ ಅಲ್ವಾ? ಆದ್ರೂ ಸಮಯ ಇಲ್ಲ ಅಂತ ಹೇಳಿ ಆದ್ರೂ ನೀವು ಆ ಸಮಯವನ್ನ ನೀವು ವ್ಯರ್ಥ ಮಾಡ್ಲಿಲ್ಲ.
ಹೌದೌದು
ನಮ್ಮ ಕಾರ್ಯಕ್ರಮದಲ್ಲಿ ನೀವು ಮಾತಾಡಿದ್ರಿ ಅಲ್ವಾ, ಸಮಯದ ಬಗ್ಗೆ ನೀವು ಮಾತಾಡಿದ್ರಿ ಅಲ್ವಾ?
ಹೌದು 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 ಹೌದು
ನಿಜವಾಗ್ಲೂ ನೀವು ತುಂಬಾನೇ ಹೇಳ್ಬಹುದಿತ್ತು, ಹೇಳ್ತೀರಿ, ಆದ್ರೆ ಬೇರೆಯವರಿಗೆ ಅವಕಾಶ ಮಾಡಿಕೊಡುವ ಅಂತ ಹೇಳಿ ನೀವು ಸ್ವಲ್ಪ
ಹೌದು ಹೌದು
ಕಡಿಮೆ ಹೇಳಿದ್ದೀರಿ ಅಲ್ವಾ ಪೂರ್ಣಿಮಾ ಅವರೇ?
ಅದೇ ಅದೇ ಇರ್ಲಿ.
ಓಕೆ ಓಕೆ, ಒಂದು ಜನರಿಗೆ ಒಳ್ಳೆ ಅರಿವನ್ನ ಮೂಡಿಸಿದ್ದೀರಾ ಸಮಯದ ಬಗ್ಗೆ. ಓಕೆ, ನೆಕ್ಸ್ಟ್ ಕಾಲರ್ ಯಾರು ಅಂತ ನೋಡೋಣ. ಹಲೋ ಹಲೋ.
ಹಲೋ, ನಮಸ್ತೆ ಮೇಡಮ್. ನಾವು ದರ್ಶನ್ ಶೇಟ್ ಅಂತ ಕುಮಟಾದಿಂದ ಮಾತಾಡ್ತಿದ್ದೇವೆ, ಉತ್ತರ ಕನ್ನಡ ಜಿಲ್ಲೆ ಇಲ್ಲಿಂದ.
ಹಾ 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 ಹೌದು, ನಮ್ಮ ಕಾರ್ಯಕ್ರಮಕ್ಕೆ ನೀವು ಯಾವಾಗ್ಲೂ ಕಾಲ್ ಮಾಡ್ತಾ ಇರ್ತೀರಿ ದರ್ಶನ್ ಅವರೇ.
ಈಗ ಈಗ ಸದ್ಯದಲ್ಲಿ ಮಾಡ್ಲಿಕ್ಕೆ ಆಗಿಲ್ಲ,
ಹಾ ಹಾ ಹಾ
ಹಾಗೆ ಸ್ವಲ್ಪ ಎಲ್ಲ ಬಿಸಿ ಶೆಡ್ಯೂಲ್, ಹಾಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಮೇಡಮ್.
ಓಕೆ, ಅದರ ಜೊತೆಗೆ ನೀವು ನಮ್ದು ಕಾರ್ಯಕ್ರಮದ ಟೈಮ್ ನೋಡಿ ನೀವು ಕಾಲ್ ಮಾಡಿದ್ರಲ್ಲ, ಖುಷಿ ಆಯ್ತು.
ಖಂಡಿತ ಅದೇ ಖಂಡಿತ. ಈಗ ನೋಡಿ, ನೀವು ಒಂದು ಟಾಪಿಕ್ ಸಮಯದ ವಿಷಯ ಆಧಾರ ಎಷ್ಟು 5-6 ಸಲ ಫೋನ್ ಮಾಡಿ ಬಿಸಿ ಬಿಸಿ ಆದ್ರೂ ಬಿಡ್ಲಿಲ್ಲ. ನಿಮ್ಮ ಹತ್ರ ಒಂದು ಕಾಲ್ ಮಾತಾಡ್ಬೇಕಂತ ಮಾಡಿದೆ ಕಾಲ್.
ಮರಳಿ ಯತ್ನವ ಮಾಡು ಅಲ್ವಾ?
ಮರಳಿ ಯತ್ನ ಮಾಡ ಅಷ್ಟೇ.
ಹೌದು ಹೌದು, ಖಂಡಿತ. ದರ್ಶನ್ ಅವರು ಇವತ್ತು ಯಾವ್ದನ್ನ ಆಯ್ಕೆ ಮಾಡ್ತೀರಾ? ನಿಮ್ಮ ಇಷ್ಟದ ಹಾಡು ಹಾಡ್ತೀರಾ ಅಲ್ಲ ಸಮಯದ ಬಗ್ಗೆ ಹೇಳ್ತೀರಾ?
ಇಲ್ಲ, ನಾನು ಇವತ್ತು ಒಂದು ಟೈಮಿಂಗ್ ಬಗ್ಗೆ, ಸಮಯ ಮನುಷ್ಯನಿಗೆ ಎಷ್ಟು ಪ್ರಾಮುಖ್ಯತೆ, ಯಾಕೆ ನನ್ನ ಲೈಫಲ್ಲಿ ಆದದ್ದು ನಾನು ಹೇಳ್ತಾ ಇರೋದು.
ಹೌದು, ಹೇಳಿ ಹೇಳಿ.
ಯಾಕಂದ್ರೆ ನಾನು ಒಂದು ಆಗಿದೆ, ಯಾಕಂದ್ರೆ ಸೆಕೆಂಡ್ PU exam ಇತ್ತು, ಆ ಟೈಮಲ್ಲಿ ನಾನು ಹೋಗ್ಲಿಲ್ಲ.
ಹಾ
ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಸ್ವಲ್ಪ ನನಗೆ ಬೇರೆ ಒಂದು ಪರ್ಸನಲ್ ಪ್ರಾಬ್ಲಮ್ ಇಂದ ನಾನು ಹೋಗ್ಲಿಲ್ಲ.
ಹಾ
ಒಂದು ವರ್ಷ ಕಾದಿದ್ದೇನೆ ಮೇಡಮ್ ಆ ಎಕ್ಸಾಮ್ ಬರೀಲಿಕ್ಕೆ ನಾನು.
ಹಾ
ಒಂದು ವರ್ಷ ಕಾದೆ. ಮತ್ತೆ ನಮ್ಗೆ ಅಂದ್ರೆ ಏನ್ ಗೊತ್ತಾ, ಈಗ ಮೊದಲಿನಾಗೆಲ್ಲ ಆಗೋದು ನಮ್ದು ಈ ವರ್ಕ್ ಅಲ್ಲೆಲ್ಲ ಇದು ಆಗುದಿಲ್ಲ. ನಾನು ಕಾದಿದೆ, ಯಾಕಂದ್ರೆ ನಾನು ಮತ್ತೆ ಅಲ್ಲಿ ಫೇಲ್ ಆದ ನಂತರ ಪುನಃ ಇಲ್ಲಿ ಬಂದೆ, ನಾನು ಮಂಗಳೂರಿಗೆ ಪುನಃ ಬಂದೆ.
ಹಾ
ಇಲ್ಲಿ ನಾನು ಗೋಲ್ಡ್ ವರ್ಕ್ ಮಾಡೋದು.
ಹಾ
ಹಾಗೆ ಪುನಃ ಒಂದು ವರ್ಷ ಕಾದೆ, ಕಾದು ನಾನು ಪುನಃ ಎಕ್ಸಾಮ್ ಬರೆದು ಪಾಸ್ ಆದೆ ಮೇಡಮ್.
ಹೌದಾ? ಹಾ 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 ಹಾ.
ಅದು ಎಷ್ಟು ಸಮಯ ನನ್ಗೆ ಎಷ್ಟು ಆ ಒಂದು ಟೈಮ್ ನಾನು ಮಿಸ್ ಮಾಡಿಕೊಂಡು ಬಿಟ್ಟಿದ್ದು ನನ್ಗೆ ಇವತ್ತಿಗೂ ಒಂಥರ ಬೇಜಾರಾಗ್ತಾ ಇದೆ.
ಖಂಡಿತ ಖಂಡಿತ ಅಲ್ವಾ?
ಮತ್ತೆ ಒಂದೊಂದು ನಿಮಿಷಕ್ಕೂ ಸಹ ಒಂದೊಂದು ಬೆಲೆ ಇದೆ ಮೇಡಮ್.
ನಿಜವಾಗ್ಲೂ ಹೌದು. ಹಾ ಹಾ.
ಯಾಕಂದ್ರೆ ಒಂದು ಗಾಡಿ ಆಕ್ಸಿಡೆಂಟ್ ಒಂದೊಂದು ಸೆಕೆಂಡ್, ಒಂದು ಎದುರಿಗೆ ಒಂದು ಹೆಂಗಸು, ನಾನೇ ಬೇರೆ ಯಾರೋ ಒಂದು ಬಸ್ ಡ್ರೈವರ್ ಗಾಡಿ ಬಿಡ್ತದೆ, ಹೆಂಗಸು ಎದುರು ಬಂದಿದೆ, ಅವನು ಸಡನ್ ಆಗಿ ಬ್ರೇಕ್ ಹಾಕಿದ್ದಕ್ಕೆ ಹೆಂಗಸು ಉಳಿತು, ಅದು ಏನೋ ತಪ್ಕೊಂಡು ಆ ಹೆಂಗಸಿಗೆ ಒಂದೊಂದು ಸೆಕೆಂಡ್ ತನ್ನ ಜೀವದ ಮೇಲೆ ಇದಾಯ್ತಲ್ಲ ಮೇಡಮ್, ಹೌದಲ್ಲ?
ಹೌದು. ಹಾ ಹಾ. ನಿಜವಾಗ್ಲೂ ಹೌದು. ಹಾ.
ಅದೇ ಮೇಡಮ್, ಅದೇ ನಮ್ಮ ಜನಗಳು ಆದಷ್ಟು ಸಮಯದ ಜೊತೆಗೆ ಹೋಗ್ಬೇಕು ಹೊರತು ಸಮಯ ನಮ್ಮ ಜೊತೆ ಅಂತೂ ಬರುದಿಲ್ಲ,
ಖಂಡಿತ ಇಲ್ಲ ಅಲ್ವಾ?
ಹೌದಲ್ಲ ಮೇಡಮ್?
ಒಂದೊಂದ್ಸಲ ಟೈಮ್ ಚೆನ್ನಾಗಿರ್ತದೆ, ಒಂದೊಂದ್ಸಲ ಟೈಮ್ ಚೆನ್ನಾಗಿರುದಿಲ್ಲ ಅಲ್ವಾ?
ಅದು ರವಿಚಂದ್ರನ್ ಹೇಳಿದ್ದಾರೆ, ಮತ್ತೆ ಮತ್ತೆ ಗಡಿಯಾರೆ ತಿರುಗಿ ಬರೋದಂತ ಹೇಳಿ.
ಹೌದು ಹೌದು
ಸತ್ಯ ಅದು. ನಾವು ಸಮಯದ ಜೊತೆಗೆ ನಡಿಬೇಕು, ಇದು ಮಾತ್ರ ಸತ್ಯ ಮೇಡಮ್.
ಹೌದು ಹೌದು
ಓಕೆ ಮೇಡಮ್, ತುಂಬಾ ಖುಷಿ ಆಯ್ತು. ನೀವು ಪುನಃ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಜೊತೆ ಯಾವತ್ತು ಇರ್ತೇವೆ ನಾವು, ಕಾಲ್ ಎಲ್ಲ ಮಾಡ್ತೇವೆ.
ಹೌದು ಹೌದು. ಅದೇ ಕೆಲವು ನಮ್ಮ ಈ ಕಾರ್ಯಕ್ರಮ ನೋಡ್ತಿರೋರು ತುಂಬಾ ಜನ ಹೇಳಿದ್ರು, ಯಾಕೆ ಕಾರ್ಯಕ್ರಮವನ್ನ ನೀವು ಅಷ್ಟಕ್ಕೆ ನೀವು ನಿಲ್ಸಿ ಬಿಟ್ರಿ, ಅದಕ್ಕೋಸ್ಕರ ಅವರ ನಿಮ್ದೆಲ್ಲ ಸಪೋರ್ಟ್ ಇರೋದ್ರಿಂದಾಗಿ ನಾವು ಮತ್ತೆ ನಮ್ಮ ಕಾರ್ಯಕ್ರಮವನ್ನ ಶುರು ಮಾಡಿದ್ದೇವೆ ದರ್ಶನ್ ಅವರೇ.
ಹೌದು,
ಅದರ ಜೊತೆಗೆ ನೀವು ಟೈಮ್ ಬಗ್ಗೆ ಇವತ್ತು ನಿಮ್ಮ ಅನುಭವದ ಮಾತುಗಳನ್ನ ನಮ್ಗೆ ತಿಳಿಸಿದ್ದೀರಾ.
ಓಕೆ ಮೇಡಮ್.
ಹೀಗೆ ಕರೆ ಮಾಡ್ತಾ ಇರಿ. Okay
ಇಲ್ಲ, ಪ್ರತಿ ಕಾರ್ಯಕ್ರಮ ನಿಮ್ಮ ಜೊತೆ ನಾವು ಬೆನ್ನೆಲುಬಾಗಿರ್ತೇವೆ ಮೇಡಮ್, ಆಯ್ತಾ?
okay, thank you, thank you Darshan ಅವರೇ.
Okay sir, okay okay, ಆಯ್ತು ಮೇಡಮ್, ಆಯ್ತು ಮೇಡಮ್, ಆಯ್ತು madam.
ಇದೇ ತರ ನೀವು support ಮಾಡ್ತಾ ಇರಿ. Okay, thank you.
ಹಾ.
Okay, ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡೋಣ. ಹಲೋ ಹಲೋ, ನಮಸ್ತೆ.
ಹಾ, ನಮಸ್ತೆ.
ಯಾರಿದು?
ಸುಮಾ ಆಚಾರ್ಯ, ಸಕಲೇಶ್ಪುರ.
ಓಕೆ, ಹೇಗುಂಟು ಮಳೆ ಎಲ್ಲ?
ಹಾ, ಮಳೆ ಉಂಟು, ಪರವಾಗಿಲ್ಲ.
ಕಡಿಮೆ ಆಯ್ತಲ್ಲ?
ಹಾ, ಒಂಚೂರು ಕಡಿಮೆ ಆಯ್ತು.
ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ?
ಗೊತ್ತುಂಟು.
ಏನದು?
ಅದೇ ಸಮಯ ಇಲ್ಲ ಅಥವಾ ಸಾಂಗ್ ಬಗ್ಗೆ.
ಹೌದು, ನೀವು ಯಾವುದನ್ನ ಇವಾಗ ಆಯ್ಕೆ ಮಾಡಿದ್ದೀರಿ?
ನಾನೀಗ ಸಮಯವನ್ನು ಚಾಯ್ಸ್ ಮಾಡ್ತಿದ್ದೀನಿ.
ಓಕೆ, ನೀವು ಚಾಯ್ಸ್ ಮಾಡಿರೋದನ್ನ ಹೇಳಿ.
ಹ, ಹೇಳಾ?
ಹಾ, ಹೇಳಿ, ಶುರು ಮಾಡಿ.
ಹ್ಮ್. ಸಮಯ ಸಮಯ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ.
ಹ್ಮ್
ಸಮಯ ನಿರಂತರವಾಗಿ ಚಲಿಸುತ್ತಿರುತ್ತದೆ.
ಹ್ಮ್
ಕಳೆದು ಹೋದ ಸಮಯವನ್ನು ಮತ್ತೆ ಪಡೆದುಕೊಳ್ಳಲಾಗುವುದಿಲ್ಲ. ಸಮಯ ಎಲ್ಲರಿಗೂ ಬಡವ ಶ್ರೀಮಂತ ಎಂಬ ತಾರತಮ್ಯವನ್ನು ಮಾಡುವುದಿಲ್ಲ.
ಹ್ಮ್
ಹಣದಿಂದ, ಐಶ್ವರ್ಯದಿಂದ ಸಮಯವನ್ನು ಪಡೆದುಕೊಳ್ಳಲಾಗುವುದಿಲ್ಲ.
ಹ್ಮ್
ಕಾಲವನ್ನು ಕೇವಲ ಮೂರು ರೀತಿಯಲ್ಲಿ ನೋಡಿಕೊಳ್ಳಬಹುದು.
ಹ್ಮ್ ಹ್ಮ್
ಅದೇ ಕಳೆದು ಹೋದದ್ದು, ಎರಡನೇದು ನಡೆಯುತ್ತಿರುವುದು ಪ್ರೆಸೆಂಟ್.
ಹ್ಮ್
ಕಳೆದು ಹೋದ ಸಮಯದಿಂದ ಅನುಭವವನ್ನು ಪಡೆದು ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು.
ಹ್ಮ್
ಅನವಶ್ಯಕತೆಗಳಿಗಾಗಿ ನಾವು ನಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು.
ಹ್ಮ್
ಸಮಯವನ್ನು ನಾವು ಬುದ್ಧಿವಂತಿಕೆಯಿಂದ ಉಪಯೋಗಿಸಬೇಕು. ನಾವು ಸಮಯವನ್ನು ಸಮರ್ಥವಾಗಿ ಬುದ್ಧಿವಂತಿಕೆಯಿಂದ ಬಳಸಿಕೊಳ್ಳಬೇಕು.
ಹ್ಮ್.
ಆಯ್ತು.
ಅಲ್ವಾ? ನೋಡಿ, ಇವಾಗ ನೀವು ಈಗ ಕಾಲ್ ಮಾಡಬೇಕು, 7 ಗಂಟೆಯ ಒಳಗೆ ನಮ್ಮ ಕಾರ್ಯಕ್ರಮ ಮುಗೀತದೆ ಅಂತ ಹೇಳಿ ಬೇಗ ಬೇಗ ಕಾಲ್ ಮಾಡಿದ್ದೀರಿ ಅಲ್ವಾ?
ಹಾ,
ಅದಕ್ಕೂ ಸಮಯ ಮುಖ್ಯ ಅಲ್ವಾ?
ಹೌದು ಹೌದು, ಸಮಯ ಮುಖ್ಯ.
ಹಾ, ಹೌದು, ಖಂಡಿತ ಸುಮಾ ಅವರೇ.
ಹೌದು
ಅದೇ ಇವತ್ತು ನೀವು ಕಾಲ್ ಮಾಡಿದ್ದೀರಿ, ಸಮಯದ ಬಗ್ಗೆ ಹೇಳಿದ್ದೀರಿ, ಇದೇ ರೀತಿ ಕಾಲ್ ಮಾಡ್ತಾ ಇರಿ.
ಹೌದು. Okay madam,
Okay, thank you.
okay, welcome.
ಇನ್ನೊಬ್ರು ಕಾಲರ್ ಇದ್ದಾರೆ, ಯಾರು ಅನ್ನೋದನ್ನ ಕೇಳುವ. ಹಲೋ.
ಹಲೋ.
ಹಲೋ, ನಮಸ್ತೆ.
ಹಾ, ನಮಸ್ತೆ ಅಮಿತಾ ಅವರೇ.
ಯಾರಿದು?
ನಾನು ಕೇಶವಾಚಾರ್ಯ ಅಂತ ಹೇಳಿ,
ಎಲ್ಲಿಂದ?
ಮಾಂಗಾಜೆ ಒಗ್ಗ.
ಓಕೆ, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದೆಯಲ್ಲ?
ಹಾ, ಗೊತ್ತಿದೆ.
ಹಾಡು ಹಾಡ್ತೀರಾ ಅಲ್ಲ ಸಮಯದ ಬಗ್ಗೆ ಹೇಳ್ತೀರಾ?
ಹಾಡು ಹಾಡು ಹಾಡು.
ಹಾಡಿ ಹಾಡಿ ಹಾಡಿ.
ಓಕೆ ಓಕೆ, ಅದು ನಾನೇ ಬರೆದಂಥದ್ದು ಒಂದು ನಮ್ಮ ಹೊಸತು.
ಹಾ ಹಾ, ಖಂಡಿತ. ಹಾಡಿ ಹಾಡಿ.
ಜಯ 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 ಶ್ರೀದೇವಿ ಶಾರದೆ, ಒಕ್ಕದ ಮಣ್ಣಲ್ಲಿ ಮೆರೆದಿರುವೆ, ಕಾಡಬೆಟ್ಟು ಕ್ಷೇತ್ರದಿ ನೆಲೆಸಿರುವೆ. ಜಯ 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 ಶ್ರೀದೇವಿ ಶಾರದೆ, ಬರುವ ಭಕ್ತರ ಕಷ್ಟವ ನೀಗುವ ಕರುಣಾಮಯಿಯೇ ಶ್ರೀ ಶಾರದೆ, ಬರುವ ಭಕ್ತರ ಕಷ್ಟವ ನೀಗುವ ಕರುಣಾಮಯಿಯೇ ಶ್ರೀ ಶಾರದೆ, ಜಯ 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 ಶ್ರೀದೇವಿ ಶಾರದೆ. Thank you.
Keshav ಅವರೇ, ಅಲ್ಲಿ ಕಾಡಬೆಟ್ಟು ಯಾವ್ದಿದೆ ಎಂತ ಉಂಟು ಅಲ್ಲಿ ಕಾಡಬೆಟ್ಟು?
ಹಾ, ಹೇಳಿ. ಶಾರದಾ ಅಂತ.
ಶಾರದಾಂಬೆ ಅಲ್ಲಿ ಇದ್ದು ನೀವು ಫುಲ್ ಬರ್ದಿದ್ದೀರಾ?
ಹೌದು, ಫುಲ್ಲು ಬರ್ದಿದ್ದೀನಿ, ಆದ್ರೆ ಒಂದ್ ಎರಡು ಲೈನ್ ಹಾಡಿದೆ ಅಷ್ಟೇ.
ಹೌದು, ಸಮಯದ ಅವಕಾಶ ಹೌದು ಕಡಿಮೆ ಉಂಟಲ್ಲ.
ಹೌದು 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 ಹೌದು.
ಓಕೆ, ತುಂಬಾ ಚೆನ್ನಾಗಿದೆ. ಆದ್ರೆ ನಮ್ಗೆ ಫುಲ್ ಕೇಳಬೇಕು ಅಂತ ಇತ್ತು, ಇನ್ನೊಂದ್ಸಲ ಹಾಡಿ, ಇನ್ನೊಂದ್ಸಲ ನೀವು ರೆಕಾರ್ಡ್ ಮಾಡಿ ನಮಗೆ ಕಳಿಸಿ.
ಹೌದಾ, ನೋಡೋಣ ಇನ್ನೊಂದು ಸರಿ ಸರಿ ಮತ್ತೆ. ಸರಿ ಸರಿ ಸರಿ, ಓಕೆ.
ನಮ್ಮ ಯೂಟ್ಯೂಬರ್ಸ್ ಎಲ್ರಿಗೆ ನಮ್ಮ ಯೂಟ್ಯೂಬಲ್ಲಿ ಹಾಕುವ ನಿಮ್ಮ ಹಾಡನ್ನ.
ಹಾಂ, ಆಯ್ತು ಆಯ್ತು ಆಯ್ತು, ಓಕೆ,
ಓಕೆ, ಹೀಗೆ ಕಾಲ್ ಮಾಡ್ತಾ ಇರಿ. Thank you.
thank you.
Okay, ನಮ್ಮ ಈ ಕಾರ್ಯಕ್ರಮದ ಕೊನೆಯ ಕಾಲರ್ ಇದ್ದಾರೆ, ಯಾರು ಅಂತ ನೋಡೋಣ. ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಹಾ, ಯಾರಿದು?
ದಿವ್ಯಾ.
ದಿವ್ಯ ಅವರು ಎಲ್ಲಿಂದ ಕಾಲ್ ಮಾಡ್ತಿರೋದು?
ಮಾರಿಬಳ್ಳದಿಂದ.
ಮಾರಿಪಳ್ಳದಿಂದ. ದಿವ್ಯ ಅವರು ಏನು ಬಹಳ ತುಂಬಾ ಲೇಟ್ ಆಯ್ತಲ್ಲ ಕಾಲ್ ಮಾಡುವಾಗ?
ಹೌದು, ನಾನು ಸ್ವಲ್ಪ ಶಾಪಿಂಗ್ ಹೋಗಿದ್ದೆವು ಹಾಗೆ.
ಹೌದಾ? ಆದ್ರೂ ಸಮಯ ಪ್ರಜ್ಞೆಯಿಂದ ನೀವು ಕಾಲ್ ಮಾಡಿದ್ದೀರಿ ಅಲ್ವಾ?
ಹಾ. ಹಾ.
ಓಕೆ, ಇವತ್ತು ಯಾವುದನ್ನ ನೀವು ಹೇಳ್ತೀರಾ? ಹಾಡು ಹಾಡ್ತೀರಾ ಅಲ್ಲ ಸಮಯದ ಬಗ್ಗೆ ಹೇಳ್ತೀರಾ?
ಸಮಯದ ಬಗ್ಗೆ ಹೇಳ್ಬೇಕಾ?
ಖಂಡಿತ, ಯಾಕಂದ್ರೆ ಯಾವಾಗ್ಲೂ ಹಾಡು ಹಾಡುವಂಥದ್ದೇ ಕಾಮನ್, ಎಲ್ಲರೂ ಹಾಡ್ತಾರಲ್ಲ ಯಾವಾಗ್ಲೂ ನಮ್ಮ ಈ ಕಾರ್ಯಕ್ರಮದಲ್ಲಿ.
ಹ.
ಅದೇ ಸಮಯದ ಬಗ್ಗೆ ಇವತ್ತು ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಹೇಳಿ, ಹೇಳೋದಾದ್ರೆ ನಿಮ್ಮಿಷ್ಟ, ಯಾವುದನ್ನು ಕೂಡ ಚಾಯ್ಸ್ ಮಾಡ್ಬೋದು.
ಸಮಯ ಅಂದ್ರೆ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ.
ಹ್ಮ್
ಯಾವುದೇ ಒಂದು ಕೆಲಸಕ್ಕೆ ನಾವು ಟೈಮಿಂಗ್ ಅನ್ನು ಸೆಟ್ ಮಾಡಿ ಇಡ್ಬೇಕಾಗ್ತದೆ.
ಹ್ಮ್
ಮತ್ತೆ ಒಬ್ಬರು ಯಾರಾದ್ರು ಒಂದು ಫಂಕ್ಷನ್ಗೆ ಹೋಗ್ಬೇಕಂತ ಇದ್ರೆ ಕೂಡ ಅದೊಂದು ಕರೆಕ್ಟ್ ಟೈಮ್ಗೆ ನಾವಲ್ಲಿ ರೀಚ್ ಆಗ್ಬೇಕು.
ಹೌದು. ಹಾಂ
ಹಾಗೆ ಮತ್ತೆ
ಹಾಂ
ನಮ್ಮ ದಿನಚರಿ ನಡೆಯುವುದೇ ಸಮಯದ ಮೇರೆಗೆ.
ಹ್ಮ್ ನಿಜವಾಗ್ಲೂ. ಹ್ಮ್
ಹಾಗೆ
ಹೌದು,
ಅಷ್ಟೇ, ಮತ್ತೆಂತ ಸಮಯ.
ನಾವು ಕೂಡ ಅಷ್ಟೇ ನಮ್ಮ ಕಾರ್ಯಕ್ರಮಕ್ಕೂ ಒಂದು ಟೈಮ್ ಅನ್ನೋದನ್ನು ಕೊಟ್ಟಿರ್ತೇವೆ ಅಲ್ವಾ?
ಹೌದು ಹೌದು.
ಹಾಂ, ಅದು 1 ಗಂಟೆ ಮಿಸ್ ಆದರೆ ಹೋಯ್ತಲ್ಲ ಆ ದಿನದ ಕಾರ್ಯಕ್ರಮದಲ್ಲಿ
ಒಂದು ದಿನ ಒಂದು ಪ್ರತಿಯೊಂದು ದಿನ ಆಗಿರ್ಬಹುದು, ನಮ್ಮ ಜೀವನವೇ ಸಮಯದ ಮೇಲೆ ನಿಂತಿದೆ ಈಗ. ಯಾಕಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಕೂಡ ಬೆಳಿಗ್ಗೆ ಎದ್ದಾಗಿನಿಂದ ಸಂಜೆ ಮಲಗುವವರೆಗೆ ಹಾಗೆ ಡೇ ಬೈ ಡೇ ಎಲ್ಲ ನಡೆಯುವುದು ಸಮಯದಿಂದ.
ಅಲ್ವಾ?
ಹಾಗೆ.
ಕೆಲವರಿಗೆ ಇಡೀ ದಿನ ಇದ್ರೂ ರಾತ್ರಿ ಹಗಲು ಇದ್ರೂ ಸಾಕಾಗುದಿಲ್ಲ ಅಲ್ವಾ?
ಸಾಕಾಗುದಿಲ್ಲ, ಸಮಯ ಸಾಕಾಗುದೇ ಇಲ್ಲ. ಮನೆ ಕೆಲಸ ಮಾಡ್ಲಿಕ್ಕೆ ಅಂತ ಸಮಯ ಸಾಕಾಗುದಿಲ್ಲ.
ಇಲ್ಲ.
ಆದ್ರೆ ಹೊರಗಡೆ ನಾವು ಆಫೀಸ್ ವರ್ಕ್ ಅಂತ ಇರುವಾಗ ಅಲ್ಲಿ ಮಾತ್ರ ಟೈಮ್ ಕರೆಕ್ಟ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ 9 o'clock ನಾವು ಇದಾದ್ರೆ ಒಂದು 5:30ಗೆ ನಾವು ಕೆಲಸ ಬಿಡ್ತೇವಾ.
ಹೌದು.
ಹಾಗಾಗಿ ನಮ್ಗೆ ಹೊರಗಡೆದು ಕೆಲಸಕ್ಕೆ ಟೈಮ್ ನಾವು ಸೆಟ್ ಮಾಡಿರ್ತೇವೆ. ಆದ್ರೆ ಮನೆ ಕೆಲಸ ಅಂತ ಬರುವಾಗ ಅದು ಇಡೀ ದಿನ ಇದ್ರು ನಮ್ಗೆ ಸಾಕಾಗುದಿಲ್ಲ, ಅಷ್ಟು ಕೆಲಸ ಇರ್ತದೆ.
ಹಾ,
ಏನಾದ್ರೂ ಒಂದು ಒಬ್ಬರು ಅತಿಥಿಗಳು ಬರುವಾಗ ಹಾಗೆ ಟೈಮ್ ಹೋಗ್ತದೆ. ಮತ್ತೆ ಬೆಳಿಗ್ಗೆ ಎದ್ದು ನಾವು ಹೆಂಗಸರಿಗೆ ಮೇನ್ ಟೈಮ್ ಮನೆ ಕೆಲಸಕ್ಕೆ ಸಾಕಾಗುದೇ ಇಲ್ಲ.
ಹೌದು, ನಿಜವಾಗ್ಲು ಅಲ್ವಾ? ಪ್ರತಿ ನಮ್ಮ ಜೀವನವು ಸಮಯದ ಜೊತೆಗೇ ಹೋಗ್ತದೆ ಅಲ್ವಾ?
ಹೌದು ಹೌದು, ಸಮಯದ ಮೇಲೆಯೇ ನಿಂತಿದೆ.
ನಿಂತಿದೆ ಅಲ್ವಾ?
ಹೌದು.
ಖಂಡಿತ. ಅಂದ್ರೆ ಸಮಯ ನಿಲ್ಲುದಿಲ್ಲ, ನಾವು ಸಮಯದ ಜೊತೆ ಸಾಗ್ತಾ ಹೋಗ್ಬೇಕು ಅಲ್ವಾ?
ಸಾಗ್ತಾ ಹೋಗ್ಬೇಕು. ಹೌದು
ಖಂಡಿತ ದಿವ್ಯ ಅವರೇ, ಇವಾಗ್ಲೂ ಅಷ್ಟೇ ಸಮಯ ಮೀರ್ತಾ ಬಂತು ನಮ್ದು ಕಾರ್ಯಕ್ರಮದ್ದು.
ಹೌದು. ನನ್ನದದೇ ಇವಾಗ ಕೂಡ ಅಷ್ಟೇ ಕಾಲ್ ಮಾಡ್ಬೇಕಂತ ಅನ್ಕೊಂಡಿದ್ನ, ಆದ್ರೆ ನಮ್ಗೆ ಸ್ವಲ್ಪ ಸಮಯದವೇ ಅಭಾವ ಇತ್ತು.
ಹಾ, ನಿಜವಾಗ್ಲು <laughs> ಅಲ್ವಾ?
ಹಾಗೆ ಈಗ ಟೈಮ್ ಸೆಟ್ ಮಾಡಿಕೊಂಡು ಮಾಡಿದ್ದಷ್ಟೇ.
ಅಲ್ವಾ? ಹೌದೌದು.
ಹಾಗೆ.
ಅದೇ ತುಂಬಾ ವಿಷಯವನ್ನ ನಮ್ಗೆ ತಿಳಿಸಿದ್ರಿ ಸಮಯದ ಬಗ್ಗೆ.
ಹೌದು.
ಹೇಳುದಾದ್ರೆ ಟೈಮ್ ಸಾಕಾಗ್ಲಿಕ್ಕಿಲ್ಲ.
ಇಲ್ಲ, ಸಾಕಾಗುದಿಲ್ಲ.
ಸಮಯದ ಬಗ್ಗೆ ಹೇಳ್ಬೇಕಿದ್ರೆ ಎಷ್ಟು ಉಂಟಾದ್ರೆ ಅದಕ್ಕೂ ಸಮಯ ಇಲ್ಲ ಅಲ್ವಾ?
ಇಲ್ಲ, ಅದೇ.
ಸಮಯ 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 ಅನ್ನೋದೇ ನಮ್ಮ ಜೀವನದಲ್ಲಿ ಇರ್ತದೆ. ಪ್ರತಿಯೊಂದು ಕ್ಷಣ ಕೂಡ ನಾವು ನೋಡುವುದೇನಂದ್ರೆ ಟೈಮನ್ನೇ ನೋಡ್ತಾ ಇರ್ತೇವೆ ಅಲ್ವಾ?
ಹೌದು. ಹ್ಮ್.
ಒಂದು ಬಸ್ಸಿಗೆ ಹೋಗುದಾಗ್ಲಿ, ಒಂದು ಕಾರ್ಯಕ್ರಮ ಶುರುವಾಗುವ ಮುಂಚೆ ನಾವು ಹೋಗಿ ಅಲ್ಲಿ ಕೂತ್ಕೊಳ್ತೇವೆ.
ಹೌದು
ಯಾಕಂದ್ರೆ ಇಷ್ಟು ಹೊತ್ತಾಗುವಾಗ ಅಲ್ಲಿ ಫುಲ್ ಆಗಿರ್ತದೆ ಜನ, ಅದಕ್ಕಿಂತ ಮುಂಚೆ ನಮ್ಗೆ ಸೀಟ್ ಸಿಗ್ಬೇಕು.
ಹೌದು. ಪ್ರತಿಯೊಂದು ಒಂದು. ಹೌದು, ಮತ್ತೆ ಒಂದು ವ್ಯಕ್ತಿ ಹುಟ್ಟಿದಾಗಿನಿಂದ ಸಾಯುವವರೆಗೂ ಕೂಡ ಪ್ರತಿಯೊಂದಕ್ಕೂ ಸಮಯ, ಒಂದು ಹುಟ್ಟಿದಕ್ಕೂ ಸಮಯ.
ಹೌದು, ಕೂಡ್ಲೇ ಸಮಯ ನೋಡ್ತಾರೆ.
ಆಮೇಲೆ ಆ ಮಗು ಬೆಳೆದಾದ ಸಮಯದಿಂದಲೇ ಅವರ ಇದು ಮದುವೆ ಆಗಿರ್ಬಹುದು, ಮತ್ತೆ ಬಾಕಿದೆಲ್ಲ ಅವರ ಒಳ್ಳೆ ಕಾರ್ಯಗಳಾಗಿರ್ಬಹುದು, ಎಲ್ಲ ಬಿಟ್ಟು ಒಂದು ಮನುಷ್ಯ ಸಾಯುವ ಟೈಮ್ ಅಲ್ಲೂ ಟೈಮ್ ಸಮಯ ನೋಡ್ತಾರೆ, ಹಾಗೂ ಅವರ ಕಾರ್ಯಗಳಿಗೂ ಸಮಯ.
ಆ ಸಮಯದಿಂದ ಅವನ ಜೀವನ, ಅವನು ಹೇಗಿರ್ತಾನೆ. ಹೌದು, ಹೌದು, ಸಮಯ ನೋಡ್ತಾರೆ, ಅದರಲ್ಲಿ ಹಿಸ್ಟ್ರಿ ಇರ್ತದೆ.
ಹಾಗೆ ಒಳ್ಳೆ ಕೆಲಸ ಮುಹೂರ್ತ ಆಗಿರ್ಬಹುದು, ಮದುವೆ ಆಗಿರ್ಬಹುದು, ಉಪನಯನ ಬಹುದು, ಸೀಮಂತ, ಪ್ರತಿಯೊಂದಕ್ಕೂ ಸಮಯ.
ಹ್ಮ್.
ಹಾಗೆ ಸಮಯ ಅನ್ನೋದು ತುಂಬಾ ಅತ್ಯಮೂಲ್ಯವಾದಂತಹ ಒಂದು ಪದ ಅಂತ ಹೇಳ್ಬೋದು.
ಖಂಡಿತ ಖಂಡಿತ ಎಷ್ಟೋ ಹೇಳ್ಬೋದು ಅದ್ರ ಬಗ್ಗೆ ಅಲ್ವಾ?
ಹ್ಮ್.
ಆದ್ರೆ ಇವಾಗ ನಮ್ಗೆ ಸಮಯದ ಅಭಾವ ಆಗಿರೋದ್ರಿಂದಾಗಿ ಓಕೆ ದಿವ್ಯ ಅವರೇ, ಹೀಗೆ ಕಾಲ್ ಮಾಡ್ತಾ ಇರಿ.
Okay madam.
ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗುವಂತಹ ಸಮಯ ಬಂತು.
ಹಾ ಹೌದು ಮೇಡಮ್, ಸಾರಿ, ನಾನು ತುಂಬಾ ಲೇಟ್ ಆಯ್ತು ಕಾಲ್ ಮಾಡಿದ್ದು.
ಇಲ್ಲ, ನೀವು ಕಾಲ್ ಮಾಡಿದ್ರಲ್ಲ ಅದು ಖುಷಿ ಆಯ್ತು. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಯಾವಾಗ್ಲೂ ಭಾಗವಹಿಸಿ ಕಾಲ್ ಮಾಡ್ತಾ ಇರಿ ಅಂತ ಹೇಳ್ತಾ thank you, thank you.
ಹಾ, sure madam, okay madam, thank you.
ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಅದರ ಜೊತೆಗೆ ಎಲ್ಲರೂ ಇವತ್ತು ಅಂದ್ರೆ ನಾನು ಎರಡು ವಿಷಯಗಳನ್ನ ಕೊಟ್ಟಿದ್ದೆ. ಅಂದ್ರೆ ಎಲ್ರಿಗೂ ಹಾಡು ಹಾಡ್ಲಿಕ್ಕೆ ಆಗ್ತದೆ, ಕೆಲವರಿಗೆ ಹಾಡ್ಲಿಕ್ಕೆ ಆಗೋದಿಲ್ಲ ಅಂತವರು ಕೆಲವರು ಹೇಳ್ತಿದ್ರು ನಾವು ಮಾತಾಡುವಂಥದ್ದು ಏನಾದ್ರೂ ಟಾಪಿಕ್ ಇದ್ರೆ ಹೇಳಿ ಅಂತ. ಅದಕ್ಕೋಸ್ಕರ ಹಾಡುವವರಿಗೂ ಅವಕಾಶ, ಮಾತಾಡುವವರಿಗೂ ಅವಕಾಶ ಅಂತ ಈ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೇವೆ. ಸ್ವಲ್ಪ ಜನ ಹಾಡು ಹಾಡಿದ್ರು, ಬಹಳಷ್ಟು ಕಡಿಮೆ ಜನ ಇವತ್ತು ಹಾಡಿದ್ರು. ತುಂಬಾನೇ ಜನ ಅಂದ್ರೆ ಇವತ್ತು ಕೊಟ್ಟಿರುವಂತಹ ಟಾಪಿಕ್ ಏನಂದ್ರೆ ಸಮಯ, ಟೈಮ್, ಇದ್ರ ಬಗ್ಗೆ ತುಂಬಾನೇ ಹೇಳಿದ್ರು. ಯಾಕಂದ್ರೆ ಅದ್ರ ಬಗ್ಗೆ ಹೇಳಲಿಕ್ಕೆ ಎಷ್ಟೋ ಇರ್ತದೆ. ಹಾಗಾಗಿ ಇವತ್ತು ಅಂದ್ರೆ ಸಮಯ ಯಾವತ್ತು ನೋಡಿ, ನಾನು ಅಷ್ಟೇ ಕಾರ್ಯಕ್ರಮವನ್ನು ಆರಂಭ ಮಾಡಿದಂದಿನಿಂದ ಕಾರ್ಯಕ್ರಮವನ್ನ ಕೊನೆಗೊಳಿಸುವ ತನಕ ಕೂಡ ಪ್ರತಿ ಕ್ಷಣವೂ ಸಮಯವನ್ನ ನೋಡ್ತಾ ಇರ್ತೇನೆ. ಈ ಒಂದು ಗಂಟೆಯಲ್ಲಿ ನಾನಿಲ್ಲಿ ಕೂತು ನೋಡ್ತಿರುವುದೇ ಆ ಸಮಯವನ್ನ. ಈ ಸಮಯದಲ್ಲಿ ನಮ್ಗೆ ಬಹಳಷ್ಟು ಕರೆಗಳು ಬಂದಿದ್ವು. ಅದೇ ರೀತಿ ತುಂಬಾ ಜನ ಸಮಯದ ಬಗ್ಗೆ ಹೇಳಿದ್ರು. ನೋಡಿ, ಸಮಯ ಅನ್ನೋದು ಅಷ್ಟೇ, ಯಾವತ್ತೂ ನಮ್ಮನ್ನು ಕಾಯುವುದಿಲ್ಲ. ಅದರ ಜೊತೆಗೆ ಅದು ಹಿಂತಿರುಗಿ ಅಂತೂ ಖಂಡಿತ ಬರುವುದಿಲ್ಲ. ನಾವು ಸಮಯದ ಜೊತೆ ಸಾಕ್ತಾ ಇರ್ಬೇಕು ಪ್ರತಿಯೊಂದು ಕ್ಷಣ. ಅಂದ್ರೆ ನಾವು ಮಲಗುದಾಗ್ಲಿ ಅಥವಾ ಊಟ ಮಾಡುದು, ಪ್ರತಿಯೊಂದನ್ನು ಕೂಡ ನಾವು ಸಮಯಕ್ಕೆ ಸರಿಯಾಗಿ ಅದನ್ನು ಪಾಲಿಸಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಸಮಯ ಅನ್ನೋದು ಎಲ್ರಿಗೂ ಉಚಿತವಾಗಿ ಸಿಗುವಂಥದ್ದು. ಆ ಸಮಯವನ್ನ ನಾವು ತುಂಬಾನೇ ಒಳ್ಳೆ ರೀತಿಯಿಂದ ಉಪಯೋಗ ಮಾಡಿದ್ರೆ ನಮ್ಗೆ ಒಳ್ಳೇದು. ಅದನ್ನ ದುರುಪಯೋಗ ಮಾಡಿದ್ರೆ ಮಿಂಚಿ ಹೋದ ಕಾಲ ಮತ್ತೆ ಖಂಡಿತ ಬರುದಿಲ್ಲ. ಅದೇ ರೀತಿ ಆ ಸಮಯವನ್ನ ಮಾರಾಟ ಮಾಡ್ಲಿಕ್ಕೂ ಆಗುದಿಲ್ಲ. ಅಂತಹ ಒಂದು ಅಮೂಲ್ಯವಾದ ಸಮಯದಲ್ಲಿ ನಾವು ಜೀವನವನ್ನ ಸಾಗಿಸ್ತಾ ಇದ್ದೇವೆ. ಅದೇ ರೀತಿ ಒಂದು ಆಫೀಸಲ್ಲಿ ಕೆಲಸ ಮಾಡುವವರಾಗ್ಲಿ, ಮನೆ ಕೆಲಸ ಮಾಡುವವರಾಗ್ಲಿ, ಅಥವಾ ವಿದ್ಯಾರ್ಥಿಗಳು, ಓದುತ್ತಿರುವ ವಿದ್ಯಾರ್ಥಿಗಳು ಕೂಡ ಅಷ್ಟೇ ಸಮಯದ ಜೊತೆಗೆ ಸಾಕ್ತಾ ಇದ್ದಾರೆ. ಪ್ರತಿಯೊಂದು ಕ್ಷಣ ಕೂಡ ಸಮಯ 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 ಇದರ ಜೊತೆಗೆ ನಮ್ಮ ಜೀವನ ಹೋಗ್ತಾ ಇರ್ತದೆ. ಅದೇ ರೀತಿ ಸಮಯದ ಮಹತ್ವವನ್ನು ಅರಿತು ನಮ್ಮ ಜೀವನದಲ್ಲಿ ಮುನ್ನಡೆಯಬೇಕು ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಅದೇ ರೀತಿ ಎಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.